ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು shriniketana ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅಲ್ಲಿ varshikotsava ಇದೆ. ಕೆಲವಷ್ಟು ವೀಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ, ಯಾಕಂದರೆ ಕೆಲವೊಂದೆಲ್ಲ ಏನಾಗುತ್ತೆ, ನಮಗೆ ಕಾಪಿರೈಟ್ ಇಶ್ಯೂ ಆಗುತ್ತೆ, ಸಾಂಗ್ಸು ಇದೆಲ್ಲ. ಸೊ ಯಾವುದ್ಯಾವ್ದೆಲ್ಲ ಕಾಪಿರೈಟ್ ಇಲ್ಲ ಆ ಥರ ಎಲ್ಲ ನೋಡಿಕೊಂಡು ಕೆಲವಷ್ಟನ್ನು ನಾನು ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ, ನೋಡ್ತಾ ಹೋಗೋಣ ಅಲ್ವಾ?
ಈಗ ನೋಡಿ, ನಾವು shriniketana ಸ್ಕೂಲ್ಗೆ ಬಂದು ತಲುಪಿದ್ದೀವಿ. ಕಾರ್ ಪಾರ್ಕಿಂಗಿಗೆ ಎಲ್ಲ ತುಂಬಾ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದರು. ಎಷ್ಟು ಕಾರ್ ಬೇಕಿದ್ದರೂ ನಿಲ್ಲಿಸ್ಬೋದು, ಆ ರೀತಿ ಇತ್ತು. ಮತ್ತು ಬೆಳಗ್ಗೆನೇ ಸುಜಯ್ ಅವ್ರದ್ದು, ಅಂದರೆ ಫಸ್ಟ್ ಗಣೇಶ ಸ್ತುತಿಗೆ ಸುಜಯ್ದು ಹಾರ್ಮೋನಿಯಂ ಇತ್ತು. ಸೊ ಅದಕ್ಕೋಸ್ಕರ ನಾವು 10:15ಗೆ ಸ್ಕೂಲ್ಗೆ ಬಂದ್ವಿ.
ಬೀಳ್ಬೇಡ್ರ ಪ್ರಬಲ. ಲೈಟ್ ಲೈಟ್. ಏ ಹಾ, ಆಟೋಕ್ ಹಾಕಿಡಲ್ಲ ಹಂಗೆ. ಸಾಕ್ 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 ಸಾಕ್. ನಾಲ್ಕು ಜನಕ್ಕೂ ಹಾಕಿಡ.
Through Pushpanjali.
Now, let's invite the dancers performing Pushpanjali onto the stage. Please welcome them with a big round of applause.
आनन्दनर्तन गणपतिं भावये। आनन्दनर्तन गणपतिं भावये। सदानन्द नर्तन गणपतिं भावये। परमानन्द नर्तन गणपतिं भावये। परमानन्द नर्तन गणपतिं भावये। चिदाकार मूलाधार ओङ्कार गजवदनं परमं परमानन्द नर्तन गणपतिं भावये।
ಚಿದಾಕಾರ ಮೂಲಾಧಾರ ಓಂಕಾರ ಗಜವದನಂ ಪರಮಂ ಪರಮಾನಂದನರ್ತನ ಗಣಪತಿಂ ಭಾವಯೇ ಭಾವಯೇ. ಭಾಸಮಾನಂ ಅಸಮಾನಂ ಭಜಮಾನಂ ಭಕ್ತಜನ ಸಮ್ಮಾನಂ.
Truly, that Pushpanjali was a grace-filled offering by our talented dancers of class 10.
Every step was discipline in motion, every gesture a touch of devotion.
Now, get ready for the burst of cuteness.
Yes, our tiny tots from LKG are all set to light up the stage.
They will be performing the delightful song Honey Honey Bunny, celebrating the morning fog and the joy of sprinkles everywhere.
Friends, actually program ಬಂದುಬಿಟ್ಟು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ನಡೆದಿತ್ತು. ತುಂಬಾ ಚೆನ್ನಾಗಾಗಿತ್ತು ಎಲ್ಲ ಡಾನ್ಸ್ಗಳು ಮತ್ತು ಇದೆಲ್ಲ. ಬಟ್ ಎಲ್ಲದನ್ನೂ ನನಗೆ ಹಾಕೋಕ್ಕೆ ಕಾಪಿರೈಟ್ ಇಶ್ಯೂ ತುಂಬಾ ಇದೆ. ಸೊ ಅದಕ್ಕೋಸ್ಕರ ಕೆಲವಷ್ಟನ್ನು ಮಾತ್ರ ಒಂದು ಸ್ಯಾಂಪಲ್ ಆಗಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ.
ಹನಿ ಹನಿ ಇಬ್ಬನಿ ನಿನ್ನ ಬಾಚಿ ಕುಡಿಯೋ ಆಸೆ, ಇನಿದನಿ ಗುಬ್ಬಿ ನಿನ್ನ ಆಸೆ, ಬಗೆ ಬಗೆ ಬಣ್ಣ ಆಸೆಯು.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಇಲ್ಲೇನು ನೋಡ್ತಾ ಇದ್ದೀರಿ, ಇವರೆಲ್ಲ shriniketana ಟೀಚರ್ಸು. ಫ್ರೆಂಡ್ಸ್, LKGಯಿಂದ ಹಿಡಿದು ಮಕ್ಕಳನ್ನು 10thವರೆಗೆ ಎಷ್ಟು ಚೆನ್ನಾಗಿ ಪ್ರತಿಯೊಬ್ಬರಿಗೂ ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸುವಂತಹ ಅವಕಾಶವನ್ನು ಕೊಟ್ಟು ಅವರನ್ನು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಒಂದು ಪ್ರೋಗ್ರಾಮ್ಗೆ, ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಎಲ್ಲ ಪ್ರೋಗ್ರಾಮ್ಗಳನ್ನು ನೋಡ್ತಾ ಹೋಗೋಣ.
ತಾಯಿ ಗಿಳಿಯ ಗೂಡಿದೆ ಮರಿದೆ ಮಕ್ಕಳೇ ಬನ್ನಿ, ಗಿಳಿಮರಿಯನು ನೀವು ಕಾಣ ಬನ್ನಿ, ನೀವು ನೋಡ ಬನ್ನಿ, ಗಿಳಿಮರಿಯನು ನೀವು ಕಾಣ ಬನ್ನಿ.
पृथ्वी के पांच तत्व हैं: जल, आकाश, हवा, अग्नि और जमीन। पृथ्वी के इन्हीं पांच तत्वों में से जल का बहुत महत्व है। इसी तरह जल का महत्व समझाने के लिए सीनियर केजी के बच्चे डांस पेश कर रहे हैं। आइए तो देखते हैं इन प्यारे बच्चों का डांस।
डिंडोली गांव के लोग देश के दूसरे गांवों की तरह खेतीबाड़ी करते थे। देश के हजारों गांवों की तरह डिंडोली गांव के लोग दिन रात मेहनत कर अपना पेट भरते थे। हर साल की तरह पिछले साल बारिश हुई थी, लेकिन कम। इस साल अब तक बारिश नहीं हुई। आसमान को टटोल रही है, खेत प्यासे हैं, दाना फूटे भी तो कैसे फूटे। हे पालनहारे, ये सुलझन को कैसे सुलझाए।
Annual day ಅಂದಮೇಲೆ ಮಕ್ಕಳಿಗೆ ಇನ್ನೊಂದಿಷ್ಟು ಫನ್ ಬೇಕಲ್ವಾ? ಸೊ ಈ ಕಡೆಗೆ ಎಲ್ಲ ಜೋಳಗಳು, ಮಿರ್ಚಿ ಬಜ್ಜಿ, ಮಂಡಕ್ಕಿ ಈ ಥರ ಎಲ್ಲ ಬಂದಿವೆ. ಹಾಗೆ ಈ ಕಡೆಗೆ ಆ ಕಡೆ ಪ್ರೋಗ್ರಾಮ್ ನಡೀತಾ ಇದೆ, ಈ ಕಡೆಗೆ ಬೇಕಾದವರು ಬಂದು ಇದನ್ನೆಲ್ಲ ತಗೊಂಡು ತಿನ್ಬೋದು. ಮತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿತ್ತು.
ಬಂದಾಳೋ ಚಂದ್ರಗಾಮಿ ಚಂದ್ರಗಾಮಿ ಸಿರಿಯುಟ್ಟು, ಚಂದ್ರಗಾಮಿ ಸಿರಿಯುಟ್ಟು ದುಂಡು ಮಲ್ಲಿಗೆಯ ಮುಡಿದು ಅಂಗಾಳದೊಳಗೆ ಆಡೋಳೆ. ಚಂದ್ರಗಾಮಿ ಸಿರಿಯುಟ್ಟು ದುಂಡು ಮಲ್ಲಿಗೆಯ ಮುಡಿದು ಅಂಗಾಳದೊಳಗೆ ಆಡೋಳೆ, ಅಂಗಾಳದೊಳಗೆ ಆಡೋಳೆ ಸರಸ್ವತಿ, ಅಂಗಾಳದೊಳಗೆ ಆಡೋಳೆ ಸರಸ್ವತಿ. ನೀಡು ನಮಗೆಲ್ಲ ಶುಭಮತಿಯ, ನೀಡು ನಮಗೆಲ್ಲ ಶುಭಮತಿಯ, ನೀಡು ನಮಗೆಲ್ಲ ಶುಭಮತಿಯ, ನೀಡು ನಮಗೆಲ್ಲ ಶುಭಮತಿಯ. ತಂದಾನ ತಾನ ತಾನಂದನಾನ, ತಂದಾನ ತಾನ ತಾನಂದನಾನ, ತಂದಾನ ತಾನ ತಾನಂದನಾನ,
ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.